ಕಂಚನಹಳ್ಳಿ ಹಾಲು ಉತ್ಪಾದಕರ ಮಹಿಳಾ ಸಹಕಾರ ಸಂಘದ ನೂತನ ಡೈರಿ ಕಟ್ಟಡ ಉದ್ಘಾಟನಾ ಸಮಾರಂಭ ಕಾರ್ಯಕ್ರಮ. ನಾಗಮಂಗಲ ತಾಲೂಕಿನ ಬೆಳ್ಳೂರು ಹೋಬಳಿ ಕಂಚನಹಳ್ಳಿ ಗ್ರಾಮದಲ್ಲಿ ನಿರ್ಮಾಣಗೊಂಡಿರುವ ಹಾಲು ಉತ್ಪಾದಕರ ನೂತನ ಕಟ್ಟಡವನ್ನು ಶ್ರೀ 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 ಡಾಕ್ಟರ್ ನಿರ್ಮಲಾನಂದನಾಥ ಮಹಾಸ್ವಾಮೀಜಿ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವ ಎನ್ ಚಲುವರಾಯಸ್ವಾಮಿ ಟೇಪ್ ಕತ್ತರಿಸುವ ಮೂಲಕ, ಜ್ಯೋತಿ ಬೆಳಗಿಸುವ ಮೂಲಕ ಉದ್ಘಾಟಿಸಿದರು. ಕೃಷಿ ಸಚಿವ ಚಲುವರಾಯಸ್ವಾಮಿ ಮಾತನಾಡಿ, ಹೈನುಗಾರಿಕೆ ಮತ್ತು ರೇಷ್ಮೆ ಜನರ ಜೀವನಕ್ಕೆ ಪೂರಕವಾಗಿದೆ. ಆರ್ಥಿಕವಾಗಿ ಜನರು ಸದೃಢರಾಗಲು ಬಹಳ ಅತ್ಯವಶ್ಯಕವಾಗಿದೆ. ನಮ್ಮಲ್ಲಿ ರೇಷ್ಮೆ ಬೆಳೆಯುವುದು ಕಡಿಮೆ, ಅತಿ ಹೆಚ್ಚು ತೆಂಗು ಬೆಳೆಯುತ್ತಾರೆ. ಹೈನುಗಾರಿಕೆಯು ಕೂಡ ದೇಶದಲ್ಲಿ ಬೇರೆ ಬೇರೆ ಉದ್ಯಮದಂತೆ ದೊಡ್ಡ ಉದ್ಯಮವಾಗಿ ಬೆಳೆಯುತ್ತಿರುವುದು ಸಂತೋಷದ ಸಂಗತಿ. ಇತ್ತೀಚಿನ ದಿನಗಳಲ್ಲಿ ರೈತರು ಕೃಷಿಯ ಜೊತೆಗೆ ಹೈನುಗಾರಿಕೆಯನ್ನ ಹೆಚ್ಚಾಗಿ ಅವಲಂಬಿಸಿದ್ದಾರೆ. ಆದ್ದರಿಂದ ಹಾಲು ಉತ್ಪಾದಕರ ಸಂಘಕ್ಕೆ ಬೇಕಾದ ಎಲ್ಲಾ ರೀತಿಯ ಸೌಕರ್ಯಗಳನ್ನು ಕಲ್ಪಿಸಿಕೊಡಬೇಕೆಂದು ಜಿಲ್ಲಾ ನಿರ್ದೇಶಕರಿಗೆ ತಿಳಿಸಿದರು. ಕಂಚನಹಳ್ಳಿ ಗ್ರಾಮದ ಜನರು ಸಚಿವರಿಗೆ ರಸ್ತೆ ಮತ್ತು ಕಲ್ಯಾಣಿ ಅಭಿವೃದ್ಧಿ ಮಾಡಿಕೊಡುವಂತೆ ಮನವಿ ಮಾಡಿದರು. ಇನ್ನು ಮನವಿಗೆ ಸ್ಪಂದಿಸಿದ ಸಚಿವರು ಅಭಿವೃದ್ಧಿ ಮಾಡಿಕೊಡುವುದಾಗಿ ಹಾಗೂ ಸೂಕ್ತ ರಸ್ತೆಯನ್ನು ಕಲ್ಪಿಸಿಕೊಡುವುದಾಗಿ ಭರವಸೆ ನೀಡಿದರು.
ಸ್ವಾಮೀಜಿಗಳಾದಂಥ ಚುಂಚನಹಳ್ಳಿ ಅವಳಿ ಜವಳಿ ಇದ್ದಾಗೆ ಮತ್ತು ಚುಂಚನಹಳ್ಳಿ ಪಂಚಾಯಿತಿ ಇಡೀ ಅಕ್ಕಪಕ್ಕದ ಹಳ್ಳಿಯನ್ನು ವಿಶೇಷವಾದಂಥ ರೀತಿಯಲ್ಲಿ ಸ್ವಾಮೀಜಿಯವರು ಅಂದಿನಿಂದ ಇಂದಿನವರೆಗೂ ಸಹ ಪ್ರೀತಿ ವಿಶ್ವಾಸವನ್ನು ಇಟ್ಕೊಂಡು ಬಂದಿದ್ದಾರೆ. ತಾವುಗಳು ಸಹ ಎಲ್ಲರೂ ಅದೇ ರೀತಿ ಕ್ಷೇತ್ರದ ಬಗ್ಗೆ ಅತ್ಯಂತ ದೊಡ್ಡ ಅಭಿಮಾನವನ್ನು, ಪ್ರೀತಿಯನ್ನು ಇಟ್ಕೊಂಡು ಬಂದಿದ್ದಾರೆ. ಅದಕ್ಕೋಸ್ಕರನೇ ಎಲ್ಲ ಕಡೆ ಡೈರಿ ಓಪನ್ ಬರಲಿಕ್ಕಾಗಲ್ಲ, ಎಲ್ಲ ಕಡೆ ನಮ್ಮ ಲಾಯರ್ ಸಿದ್ದನಗೌಡರು ಹೇಳ್ದಂಗೆ ಎಲ್ಲ ಕಾರ್ಯಕ್ರಮಕ್ಕೆ ಬರೋದು. ನಿಮ್ಮ ಗ್ರಾಮಕ್ಕೆ, ಅಕ್ಕಪಕ್ಕದ ಕೆಲವು ಗ್ರಾಮಕ್ಕೆ ಸ್ವಾಮೀಜಿಯವರು ಎಷ್ಟೇ ಕಠಿಣ ಪರಿಸ್ಥಿತಿ ಇದ್ರೂ ಸ್ವಲ್ಪ ಮಟ್ಟಿಗೆ ಸ್ಪಂದಿಸ್ತಕ್ಕಂಥದ್ದು ನಮಗೆ ನಿಮ್ಮೆಲ್ಲ ಗೊತ್ತಿರ್ತಕ್ಕಂಥ ವಿಚಾರ. ಸೊ ಈ ಡೈರಿ ಭಾಳ ಪ್ರಮುಖವಾದದ್ದು ಗ್ರಾಮಕ್ಕೆ. ಹೈನುಗಾರಿಕೆ ಅನ್ನೋದು ಒಂದು ಕಡೆ ರೇಷ್ಮೆ, ಇನ್ನೊಂದು ಕಡೆ ಹೈನುಗಾರಿಕೆ ಭಾಳ ಭಾಳ ಶಕ್ತಿಯನ್ನು ಕೊಡ್ತಕ್ಕಂಥದ್ದು, ಸಮಸ್ಯೆಗೆ ಪರಿಹಾರ ಕೊಡ್ತಕ್ಕಂಥದ್ದು. ಇನ್ಸ್ಟೆಂಟ್ ತಕ್ಷಣಕ್ಕೆ ನಿಮ್ಗೇನಾದರೂ ಒಂದಷ್ಟು ಕೈಲಿ ಆರ್ಥಿಕ ಶಕ್ತಿ ಆಡಬೇಕು ಅಂದರೆ, ಹಬ್ಬ ಹುಣ್ಣಿಮೆ, ಮಕ್ಕಳ ವಿದ್ಯಾಭ್ಯಾಸಕ್ಕೆ ನಿಮ್ಗೇನಾದ್ರು 100 ರೂಪಾಯಿ, 500 ರೂಪಾಯಿ, 2000 ಅಂದರೆ ಮಹಿಳೆಯರು ಕುಟುಂಬವನ್ನು ನಿರ್ವಹಣೆ ಮಾಡಲಿಕ್ಕೆ.
28, ನಮ್ಮ 33 ಕೋಟಿ ಜನಸಂಖ್ಯೆಗೆ 23 ಟ್ರಿಲಿಯನ್, 28 ಟ್ರಿಲಿಯನ್ ಇವ್ರಿಗೆ ಬಾಕ್ಸ್ ಇದೆ, ಅವ್ರಿಗೆ ಬರ್ತಕ್ಕಂಥ ಪರ್ ಕ್ಯಾಪಿಟಲ್ ಇನ್ಕಮ್ ಎಷ್ಟು? ನಮ್ಮ ದೇಶಗಳ ಐದನೇ ಬಿಗ್ಗೆಸ್ಟ್ ಎಕಾನಮಿ ಆದರೂ ಕೂಡ ಜನಸಂಖ್ಯೆಯ ದೃಷ್ಟಿಯಿಂದ ನಾವಿನ್ನು ಇಲ್ಲೇ ಇದ್ದೇವೆ. ಕೊನೆಗೆ ಮಾತು ಮುಗಿಸ್ತೇನೆ. ಹಾಗಾದರೆ ಚೈನಾ ಯಾಕೆ ಅಷ್ಟು ಬೆಳೀತು?
ಬಹಳ ಕಾಲದಿಂದ ಬಹಳ ಮುಂದೆ ಇದ್ರ? ಇಲ್ಲ. ಕೇವಲ ನಾವು ನೀವು ಹುಟ್ಟಿದ ಸಂದರ್ಭದಲ್ಲೆಲ್ಲ, ಹುಟ್ಟಿ ಸುಮಾರು 20 ವರ್ಷಗಳ ಆದ್ಮೇಲೂ ಕೂಡ ಸುಮಾರು 80, 85, 90ರ ದಶಕದಲ್ಲಿ, ಎಷ್ಟನೇದು, 1990ರ ದಶಕದಲ್ಲಿ, ಬಹಳ ದೂರ ಏನಿಲ್ಲ ಅಲ್ವಾ, ಕೇವಲ 30 ವರ್ಷಗಳ ಹಿಂದೆ ಚೈನಾ ಮತ್ತು ನಾವು ಒಂದೇ ಮಟ್ಟದಲ್ಲಿದ್ವಿ, ಒಂದೇ ಮಟ್ಟದಲ್ಲಿದ್ವಿ. ಅವ್ರದ್ದು ಒಂದು 20 ರೂಪಾಯಿ ಇದೆ, ನಮ್ಮದು ಒಂದು 20 ರೂಪಾಯಿ ಆದಾಯ ಇತ್ತು ಅಂತ ಇಟ್ಕೊಳ್ಳಿ. ಈಗ ಎಷ್ಟಿದೆ ಗೊತ್ತಾ? 90ನೇ ದಶಕದಲ್ಲಿ ಒಟ್ಟೊಟ್ಟಿಗೆ ಹಣ ಇದ್ದಂತಹದ್ದು, ಬಡತನ ಒಟ್ಟೊಟ್ಟಿಗೆ ಇದ್ದಂತಹದ್ದು, ಇವತ್ತಿಗೆ ಅವ್ರದ್ದು 20 ಟ್ರಿಲಿಯನ್ US dollar ಅವ್ರದ್ದಾಗಿದೆ, ನಮ್ದು ಇನ್ನು 4 ಟ್ರಿಲಿಯನ್.
ಕಾರ್ಯಕ್ರಮದಲ್ಲಿ ಶಂಭುನಾಥ ಸ್ವಾಮೀಜಿ, ಹಾಸನ ಶಾಖಾ ಮಠ ಮನ್ಮುಲ್ ನಿರ್ದೇಶಕ ಲಕ್ಷ್ಮೀನಾರಾಯಣ ಬೋರೇಗೌಡ, ಮಂಡ್ಯ ಹಾಲು ಒಕ್ಕೂಟದ ಅಧ್ಯಕ್ಷ ವ್ಯವಸ್ಥಾಪಕ ನಿರ್ದೇಶಕರು ಮಂಜೇಶ್ ಇತರರು ಉಪಸ್ಥಿತರಿದ್ದರು. ತರುಣ್ ಕುಮಾರ್, ಚಾಮುಂಡಿ ನ್ಯೂಸ್, ಮಂಡ್ಯ ಜಿಲ್ಲೆ.